ರಾಜಕಾರಣಿಗಳು ಪರಸ್ಪರರ ಮೇಲೆ ಆರೋಪ ಮಾಡಿಕೊಳ್ಳುವುದು ಸಹಜ. ಆದರೆ ಉನ್ನತ ಸ್ಥಾನದಲ್ಲಿರುವ ಹಿರಿಯ ಅಧಿಕಾರಿಯೊಬ್ಬರು ನನ್ನ ಹೆಸರು ಹೇಳಿ ಜನರನ್ನ ಎತ್ತಿಕಟ್ಟಿ ತಪ್ಪು ಮಾಹಿತಿ ಹೇಳುತ್ತಿರುವುದು ಖಂಡನೀಯವೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರತ್ನಾಕರ ಹೊನಗೋಡು ತಿಳಿಸಿದರು.
ನಿಮ್ಮ ವ್ಯಾಪ್ತಿಯಲ್ಲಿ ಏನಿದೆ ಕೇಳಿ, ನಾನು ಹೇಳೋದು ಒಳ್ಳೇದು ಹೇಳಿದರೆ ಕೇಳಿ, ಅದನ್ನು ಜಾರಿ ಮಾಡಿ. ಆದರೆ ಈ ರೀತಿಯ ತೊಂದರೆ ಕೊಡೋಕ್ಕೋಸ್ಕರನೇ ನೀವು ಮಾಡಿದರೆ ನಮ್ಮ ಹೋರಾಟ ಅನಿವಾರ್ಯ ಅನಿವಾರ್ಯ ಆಗುತ್ತೆ. ಈಗ ಈಗ ನಾವು ಸಾಕಷ್ಟು ಜನ ಹೇಳ್ತೀವಿ, ನಮ್ಮ ಹತ್ರ ಸಾಕಷ್ಟು ಜನ ಇದ್ದರೆ ಎಲ್ಲರೂ ಮುಖಂಡರುಗಳೇ.
ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕರು ಅಭಿವೃದ್ಧಿಯ ಬಗ್ಗೆ ಕೆಲಸ ಮಾಡುವುದನ್ನು ಬಿಟ್ಟು ವಿರೋಧ ಪಕ್ಷಗಳ ಮುಖಂಡರಿಗೆ ತೊಂದರೆ ಕೊಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇದಕ್ಕೆ ಅಧಿಕಾರಿಗಳನ್ನು ಬಳಸಿಕೊಂಡು ದಬ್ಬಾಳಿಕೆ ಮಾಡುತ್ತಿದ್ದಾರೆ. ನಾನು ಕಳೆದ ಹಲವಾರು ವರ್ಷಗಳಿಂದ ರಾಜಕಾರಣದಲ್ಲಿದ್ದು ಜನರ ಸಹಾಯಕ್ಕೆ ನೆರವಾಗಿದ್ದೇನೆ. ಯಾರಿಗೂ ತೊಂದರೆ ಕೊಡುವ ರಾಜಕಾರಣ ನಾನು ಮಾಡಿಲ್ಲ. ನನ್ನ ಹೆಸರನ್ನು ಡಿಎಫ್ಒ ಅನಗತ್ಯ ಈ ಪ್ರಕರಣದಲ್ಲಿ ತಂದಿದ್ದಾರೆ. ಇದಕ್ಕೆ ಅವರು ಸ್ಪಷ್ಟನೆ ನೀಡಬೇಕು ಎಂದು ಒತ್ತಾಯಿಸಿದರು. ಸಂಬಂಧಿಸಿದ ಪ್ರಕರಣದಲ್ಲಿ ಡಿಎಫ್ಒ ಅವರು ಎಂಟು ದಿನಗಳ ಒಳಗೆ ಸ್ಪಷ್ಟನೆ ನೀಡಿ ಕ್ಷಮೆ ಕೇಳಬೇಕು. ಇಲ್ಲವಾದರೆ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸುತ್ತೇವೆ ಎಂದರು.
ಯಾರಿಗೆ ಆದರೂ ಯಾವ ಪಕ್ಷದವರಿಗಾದ್ರು ಆಗಲಿ ಒಂದು ವೇಳೆ ಸಹಾಯ ಮಾಡೋಕ್ಕಾದರೆ ನಾವು ಸಹಾಯ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ. ಆದರೆ ಏನು ಇಲ್ಲದೆ ಈ ರೀತಿಯ ಅಧಿಕಾರಿಗಳ ಮುಖಾಂತರ ಯಾರ್ದಾರು ಮುಖಂಡರುಗಳ ಹೆಸರು ಹೇಳಿಸಿ ಜನರನ್ನ ಎತ್ಕಟ್ಟಿ ಆ ತಾ ಆ ಊರಲ್ಲಿ ಅಶಾಂತಿ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಈಗ ಇದಕ್ಕೆ ಯಾವ ರೀತಿ ನಾವು ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ರೂಪುರೇಷ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಮತ್ತು ಅದರಲ್ಲೂ ನಾನು ಡಿ ಎಫ್ ಅವರಿಗೆ ಹೇಳೋದೇನಪ್ಪ ಅಂದರೆ, ನೀವು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಭರಮಪ್ಪ, ಮುಖಂಡರುಗಳಾದ ಪರಮೇಶ್ವರ್, ರವಿ, ನಟರಾಜ್, ಶಾಂತಪ್ಪ ಗೌಡ್ರು, ಮೋಹನ್ ಕುಮಾರ್, ಚಂದ್ರಶೇಖರ್, ರಮೇಶ್ ಹೊಸೂರು ಹಾಜರಿದ್ದರು. Ravi, nine live news, Sagara.